ಅಮ್ಮ, ಎಲ್ಲಮ್ಮ ಇವರು ಬರ್ನೇ ಇಲ್ವಲ್ಲ? ನಾವು ಬಂದು ಎಷ್ಟೊತ್ತಾಯ್ತು, ಇನ್ನೂ ಬರಬೇಡವಾ? ಅಷ್ಟೊತ್ತಿಗೆ ಕಾರ್ ಕಳ್ಸಿದೀವಿ. ಅಯ್ಯೋ ಬರ್ತಾರೆ ಬಿಡು, ಹ್ಞೂ ಲೇಟ್ ಆಯ್ತೇನೋ, ಬರಲಿ ಸುಮ್ಮನಿರು. ಏ ಬೇಗ ಬರ್ಬೇಕು ತಾನೇ, ಬಟ್ಟೆ ನೋಡಬೇಕು, ಇನ್ನೂ ಒಡವೆ ತಗೋಬೇಕು, ಟೈಮ್ ಬೇರೆ ಕಮ್ಮಿ ಇದೆ. ಏನು ಮಾಡಿದ್ರು ಹೊತ್ನಂತೆ ಬರ್ದಾನೆಯಾ? ನಾವು ಬಂದು ಅಷ್ಟೊತ್ತಿಂದ ಕಾಯ್ಕ ಕೂತೀವಿ, ಇನ್ನೂ ಬರಬೇಡವಾ ಇವರು? ಸುಮ್ಮನಿರು, ಒಂತಕ್ಕೆ ಹೋಗೋಕೆ ಬರುವಾಗ ಒಂದೇ ಸಮಯ ಇದ್ದದ, ಸುಮ್ಮನಿರು, ಬರ್ಲಂತ ಏನು ಮಾತಾಡ್ಬೇಡ. ಕೀರ್ತಿ ಫೋನ್ ಮಾಡವ, ಎಲ್ಲಿದ್ದರು ಗೊತ್ತಿದ್ದಾರೋ ಇಲ್ವೋ? ಡ್ರೈವರ್ಗೆ ಫೋನ್ ಮಾಡು. ಇವಾಗ ತಾನೇ ಮಾಡಿದೆ ಅಕ್ಕ, ಇಲ್ಲೇ ಬರ್ತಾ ಇದ್ದೀವಿ ಒಂದು ಐದು ನಿಮಿಷ ಅಂತಂದ್ರು. ಬರಲಿ ಬರಲಿ ಸುಮ್ಮನಿರವ. ಅಪ್ಪ ಇಲ್ಲಮ್ಮ? ನಮ್ಮ ಅಪ್ಪಂಗೆ ಹೇಳ್ದೆ ನಾವು ಸೀರೆ ತಗೋತೀವಿ, ನೀವು ಆ ಕಡೆ ಗಂಡಸ್ರ ಬಟ್ಟೆ ನೋಡಿ ಅಂತ. ಶರತ್ತು ರಾಖಿ ಎಲ್ಲ ಅಲ್ಲೇ ನಿಂತವ್ರೆ, ಮತ್ತೆ ಅವ್ರಿಗೂ ಹೇಳ್ದೆ ಅದು ಏನು ಮಾಡ್ತಿದಾರೋ ಕಾಣೆ. ಹಾಂ ಇಲ್ಲೇ ಬಂದರು ನೋಡಿ. ಅಯ್ಯೋ ಯಾಕೆ ಇಷ್ಟು ಟೈಮ್ ಮಾಡಿಬಿಟ್ರಿ, ಬೇಗ ಬರೋದಲ್ವಾ? ಅಯ್ಯೋ ಟೈಮೇ ಆಗೋಯ್ತು ಕಣವ. ಸರಿ ಸರಿ ಆಯಿತು ಬನ್ನಿ, ಇರಲಿ ಸೀರೆ ತಗೋ ಬನ್ನಿ. ಸೀರೆ ಶಾಪಿಂಗ್ ಎಲ್ಲ ಮುಗಿಸ್ಬಿಟ್ಟು ಒಡವೆ ಕೆಲಸನೂ ಇವತ್ತೇ ಮುಗಿಸ್ಬಿಡೋಣ, ಇನ್ನೂ ಬೇರೆ ಬೇರೆ ತುಂಬ ಕೆಲಸಗಳವೆ. ಕವಿತಾ ಬಾ ಬಾ ನೋಡ್ ಬಾ. ಫಸ್ಟು ಮದುವೆ ಹೆಣ್ಣಿಗೆ ಏನೇನು ಸೀರೆ ಬೇಕು, ಯಾವ್ಯಾವ ಶಾಸ್ತ್ರಕ್ಕೆ ಎಷ್ಟು ಸೀರೆ ಬೇಕು ಫಸ್ಟು ಮದುವೆ ಹೆಣ್ಣಿಗೆ ತೆಗ್ದು ಕ್ಲಿಯರ್ ಮಾಡಿಬಿಡೋಣ, ಆಮೇಲೆ ಎಲ್ರಿಗೂ ತಗೊಳ್ಳೋಣ, ಸರಿನಾ? ಹ್ಞೂ ಸರಿ ಸರಿ ಆಯ್ತು, ಹಂಗೆ ಮಾಡದ. ಬನ್ನಿ, ನಾವು ಅವಾಗಲೇ ಬಂದ್ವಲ್ಲ, ಸೀರೆ ತೆಗ್ಸಿ ನೋಡ್ತಾ ಇದ್ದು. ಕವಿತಾ ನೋಡಮ್ಮ, ಕಣ್ಣಿಗೆ ಯಾವ ಸೀರೆ ಇಷ್ಟ ಆಗುತ್ತೋ ಎಲ್ಲ ಸೀರೆನೂ ತಗೋ. ಬನ್ನಿ ನೋಡಿ ಎಲ್ಲ. ಪಾರ್ವತಿಯವ್ರವ್ರು ನಿಮ್ಮ ಮಗ ಸೊಸೆನಾ? ಹ್ಞೂ ಹೌದು ಕನಕ, ಇವರೇ ನನ್ನ ಮಗ ಸೊಸೆ. ಓ ಮನೆಗೆ ಬಂದ್ರಾ? ಹೆಂಗೋ ಎಲ್ಲರೂ ಒಟ್ಟಿಗೆ ಚೆನ್ನಾಗಿದ್ದೀರಲ್ಲ, ಖುಷಿ ಆಯಿತು. ಬನ್ರಪ್ಪ. ನಿಮ್ಮ ಮನೆಯವರಲ್ಲಿ ಬಂದ್ರಲ್ಲ, ಅಲ್ಲೇ ಎಲ್ಲೋ ಮಾತಾಡ್ತಾರೆ ನೋಡಿ ನಿಮ್ಮ ಮನೆಯವ್ರ ಜೊತೆ. <laughs> ಸರಿ ಸರಿ ಆಯಿತು. ಎಷ್ಟು ದೊಡ್ಡ ಅಂಗಡಿ ಅದ, ಎಷ್ಟೊಂದು ಸೀರೆ ಐತಿ. ಅಯ್ಯೋ ನೋಡಕ್ಕೆ ಕಣ್ಸಾಲ್ದು. ಇಷ್ಟು ದೊಡ್ಡ ಅಂಗಡಿ ಕರ್ಕೊ ಬಂದಾರ ಅಂದ್ರೆ ಕವಿತಾ ಮದ್ವೆ ಆಗ್ತಿರೋ ಮನೆ ಭಾಳ ಶ್ರೀಮಂತರ ಅನ್ಸುತ್ತ. ಹೇಳ್ತಿದ್ರಲ್ಲ ಅತ್ತಿ, ಕವಿತಾ ಮದ್ವೆ ಆಗ್ತಿರೋ ಮನೆ ಕೋಟ್ಯಾಧೀಶ್ವರರು ಅಂತ. ಭಾಳ ಪುಣ್ಯ ಮಾಡಿದಲ್ಲ ಕವಿತಾ. ಇಷ್ಟು ದೊಡ್ಡ ಅಂಗಡಿಲಿ ನಾ ಯಾವತ್ತೂ ಸೀರೆನೇ ತಗೊಂಡಿಲ್ಲ. ಬರೋದು ಬೇಡ ಅನ್ಕೊಂಡಿದ್ದೆ, ಆದ್ರೂ ಬಂದಿದ್ದು ಒಳ್ಳೇದೇ ಆಯ್ತು. ನಾನು ದುಡ್ಡು ಖರ್ಚು ಮಾಡಿದೆ, ಇವ್ರ ದುಡ್ಡೆಲ್ಲ ಒಳ್ಳೆ ಮಸ್ತ್ ಸೀರೆ ತಗೋತೀನಿ. ಸಿಕ್ಕಿದ್ದೆ ಚಾನ್ಸು. ನಮ್ಮ ಅತ್ತೆ ಏನಾರ ಸೀರೆ ತಗೋವ ಅಂದ್ರೆ ಎರಡು ಮೂರು ಸೀರೆ ತಗೊಂಡ್ಬಿಡ್ತೀನಿ. ಇದೇ ಒಳ್ಳೆ ಚಾನ್ಸ್ ಐತಿ, ಇನ್ನು ಮತ್ತೆ ಯಾವತ್ತೂ ಹಿಂಗೆ ಸಿಗಂಗಿಲ್ಲ. ಈ ಥರ ಅಂಗಡಿ ಹೋಗಿ ನಾ ಯಾವ ಥರ ಸೀರೆ ತಗೊಂಡಿನೇನು ತಗೊಂಡ್ಬಿಡ್ಬೇಕು. ಅಯ್ಯೋ ಎಷ್ಟೊಂದು ಚೆನ್ನಾಗವೆ ಸೀರೆ. ನೋಡವ ಕವಿತಾ? ನೋಡವ ನೋಡು, ನಿಂಗೆ ಯಾವ ಸೀರೆ ಬೇಕು ಅದು ನೋಡ್ಬಿಟ್ಟು ತಗೋ. ಇವೆಲ್ಲ ನಿನಗೆ ಅಂತಾನೆ ತಗೊಂಡಿರೋದು. ಯಾವ್ದು ಇಷ್ಟ ಆಯ್ತು ಯಾವ್ದು ಇಷ್ಟ ಆಗಿಲ್ಲ, ಬೇರೆ ಯಾವ್ದಾದ್ರು ತೋರಿಸ್ಬೇಕಾ ಎಲ್ಲ ನೋಡು. ಹಾಂ ಕವಿ, ಇದೆಲ್ಲ ತುಂಬ ಚೆನ್ನಾಗಿದೆ. ನಿನ್ಗೇನು ಅನ್ನಿಸ್ತು ಡೈರೆಕ್ಟಾಗಿ ಹೇಳು. ನಿನ್ಗೆ ಇಷ್ಟ ಆಗಿಲ್ಲ ಅಂದರೂ ಬೇರೆ ನೋಡೋಣ. ಅಯ್ಯೋ ನೀವು ಯಾವ್ದು ಹೇಳ್ತೀರಿ ಅದು ನಂದೇನಿಲ್ಲ, ನೀವೇ ಹೆಂಗೆ ಹೇಳ್ತೀರಾ, ನೀವು ಯಾವ್ದು ತೋರಿಸ್ತೀರಾ ಅದನ್ನೇ ತಗೋತೀನಿ. ಅಯ್ಯೋ ಹಂಗಂದ್ರೆ ಹೆಂಗವ, ಏ ಹಂಗೆಲ್ಲ ಆಡ್ಬೇಡ ಕವಿತಾ, ನಿನ್ಗೆ ಯಾವ ಸೀರೆ ಇಷ್ಟನೋ ಅದನ್ನೇ ತಗೋ. ಹೌದು ಕವಿತಾ, ಏನು ನಾಚಿಕೆ ಪಟ್ಕೋಬೇಡ. ದಾರೆಗೊಂದು, ರಿಸೆಪ್ಷನ್ಗೊಂದು, ಹಳದಿಗೆ, ಮೆಹಂದಿಗೆ, ಬಳೆ ಶಾಸ್ತ್ರಕ್ಕೆ ಏನೇನೋ ಬೇರೆ ಬೇರೆ ಶಾಸ್ತ್ರಗಳೈತೆ, ಎಲ್ಲದಕ್ಕೂ ಸೀರೆ ತಗೋ. ಆ ಒಂದು ಇಪ್ಪತ್ತು ಸೀರೆ ತಗೊಂಡ್ಬಿಡು ನೀನು, ಎಲ್ಲ ಶಾಸ್ತ್ರಕ್ಕೂ ಆಗುತ್ತೆ. ಆಮೇಲೆ ಬೇಕಾದ್ರೆ ನಿಧಾನಕ್ಕೆ ನಿಂಗೆ ಯಾವ್ದು ಬೇಕೋ ತಗೊಂಡ್ರಾಯ್ತು. ಮದುವೆ ಆದ್ಮೇಲೆ ಮತ್ತೆ ತಗೊಂಡ್ರಾಯ್ತು, ಸಿಂಪ್ ಸಿಂಪಲ್ ಆಗಿರೋ ನಿಂಗೆ ಡೈಲಿ ವೇರ್ಗೆ. ಮದುವೆ ಶಾಸ್ತ್ರಗಳಿಗೊಂದು ಇಪ್ಪತ್ತು ಸೀರೆ ತಗೊಂಡ್ಬಿಡು, ಗ್ರ್ಯಾಂಡ್ ಆಗಿರೋ ಸೀರೆನ.
ದುರ್ಗಾದೇವಿ ಇಪ್ಪತ್ತು ಸೀರೆ ಬರೀ ಮದುವೆ ಶಾಸ್ತ್ರಕ್ಕೇನಾ? ಹ್ಮ್.
ಓ, ನಿಜವಾಗ್ಲೂ ಕವಿತಾ ತುಂಬ ಲಕ್ಕಿ. ಒಳ್ಳೆ ಕೋಟ್ಯಾಧೀಶ್ವರ ಮನೆಗೆ ಸೇರ್ತಿದ್ದಾಳೆ. ಹೆಂಗೋ ನನ್ನನ್ನು ಮದುವೆ ಆಗದಿರೋದು ಒಳ್ಳೇದೇ ಆಯಿತು. ನನ್ನನ್ನು ಮದುವೆ ಆಗಿದ್ರೆ ಇಷ್ಟು ಒಳ್ಳೆ ಲೈಫ್ ಸಿಗ್ತಾ ಇರಲಿಲ್ಲ. ಹೆಂಗೋ ನಾನು ಮದುವೆ ಆಗದಿರೋದು ಒಳ್ಳೇದೇ ಆಯಿತು. ಒಳ್ಳೆ ಹುಡುಗ, ಒಳ್ಳೆ ಮನೆ ಎಲ್ಲ ಸಿಕ್ಕಿದೆ ಅವಳಿಗೆ. ಅವಳಿಗಿರೋ ಒಳ್ಳೆತನಕ್ಕೆ ಆ ದೇವರೇ ಈ ಸಂಬಂಧ ತೋರಿಸಿದ್ದಾನೆ ಅನಿಸುತ್ತೆ.
ಕವಿತಾ, ಈ ಸ್ಯಾರಿ ನೋಡು, ಬ್ಲೂ ಸ್ಯಾರಿ ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಪಿಂಕ್ ಸ್ಯಾರಿ, ಅಲ್ಲಿ ಗೋಲ್ಡ್ ಕಲರ್ದು, ಆ ರೆಡ್ ಕಲರ್ದು ಎಲ್ಲ ತುಂಬಾ ನಿಂಗೆ ಸೂಟ್ ಆಗುತ್ತೆ. ಹಾಂ ಹೌದು ಅಕ್ಕ. ಓ, ಬರೀ ಆವು ಅನ್ಬೇಡ. ಯಾಕೆ ಸಂಕೋಚ, ಯಾಕೆ ನಾಚಿಕೆ ನಿನಗೆ? ನಿನ್ಗೇನು ಅನ್ನಿಸ್ತದೆ, ನಿನ್ಗೆ ಯಾವ್ದು ಇಷ್ಟ ಅದನ್ನ ಹೇಳವಾ. ಅಯ್ಯೋ ಅತ್ತೆ, ನನಗೆಲ್ಲ ಸೀರೆನೂ ಇಷ್ಟ ಆಗ್ತಿದೆ. ನನಗಿಂತ ಚೆನ್ನಾಗಿ ಕೀರ್ತಿ ಅಕ್ಕ ಸ್ಯಾರಿನ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರಲ್ವಾ, ಅವರೇ ಸೆಲೆಕ್ಟ್ ಮಾಡಲಿ. ನನಗೆಲ್ಲ ಸೀರೆನೂ ಇಷ್ಟನೇ. ಹಂಗಂದ್ರೆ ಹೆಂಗವಾ? ಏಳು ಹಂಗೆಯ, ಅದೇ ಬೇಕು ಇದೇ ಬೇಕು ಅನ್ನೋಕ್ಕಿಲ್ಲ. ನೋಡಿ ನೀವೇ. ಹೌದು, ನೀವೆಲ್ಲ ಯಾವ ಸೀರೆ ಸೆಲೆಕ್ಟ್ ಮಾಡ್ತೀರೋ ಅದೇ ನನಗೆ ಇಷ್ಟ ಆಗುತ್ತೆ. <laughs> ಅಯ್ಯೋ ಒಳ್ಳೆ ಹುಡುಗಿ. ಸರಿ ಕೀರ್ತಿ, ನೀನೇ ನೋಡು, ನಿಂಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಕವಿತಂಗೂ ತೋರಿಸಿ ಅದನ್ನ ನೀನೇ ಸೆಲೆಕ್ಟ್ ಮಾಡಿಡಮ್ಮ. ಹ್ಞೂ ಸರಿ ಅತ್ತೆ, ಆಯಿತು. ಅಯ್ಯೋ, ಈ ಕವಿತಂಗೆ ಏನಾಗೈತಿ? ಅವರಷ್ಟೆಲ್ಲ ಹಿಂಸೆ ಮಾಡಕತ್ತಾರ. ಯಾವ್ದು ಇಷ್ಟ ಆಗೈತೆ ಆ ಸೀರೆ ಸೆಲೆಕ್ಟ್ ಮಾಡ್ಕೊಳ್ಳಂದ್ಬಿಟ್ಟು ಸುಮ್ಮನೆ ನಿಂತಾಳಲ್ಲ, ಅವ್ರಿಗೆ ಬಿಟ್ಬಿಟ್ಟು. ನಾನಾಗಿದ್ರೆ ನಂಗೆ ಇಷ್ಟ ಬಂದಿದ್ನೆಲ್ಲ ಹಾಸ್ಕೊಂಡ್ಬಿಡ್ತಿದ್ನಿ. ಈ ಕವಿತಾ ಹೆಂಗಾಡ್ತಿದ್ದಾಳಲ್ಲ, ಈ ಥರ ಚಾನ್ಸ್ ನಂಗೆ ಸಿಕ್ಕಿದ್ರೆ ಇಡೀ ಅಂಗಡಿನೇ ತಗೊಂಡ್ಬಿಡ್ತಿದ್ನೇನೋ. ಕವಿತಾ, ಇದು ಚೆನ್ನಾಗಿದೆ, ನಿನಗಿಷ್ಟ ಆಯ್ತಾ ನೋಡು. ಹಾಂ ಅಕ್ಕ, ಚೆನ್ನಾಗಿದೆ. ಓಕೆ, ಇದಿರಲಿ ಅಲ್ವಾ? ಹಾಂ ಇರಲಿ. ಮತ್ತೆ ಇದೆರಡು ಗೋಲ್ಡ್ ಕಲರು, ಇದು ವೈಟ್ ಸ್ಯಾರಿ. ಇದು ಹೇಗಿದೆ ನೋಡು. ಹಾಂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಕ್ಕ. ಓಕೆ, ಹಂಗಾರೆ ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಹಾಂ ಸರಿ ಅಕ್ಕ. ಆಲ್ಮೋಸ್ಟ್ ಎಲ್ಲ ಸೀರೆನೂ ನಂಗೆ ಇಷ್ಟ ಆಗಿದ್ದೆಲ್ಲ ಇಲ್ಲೇ ತೆಗ್ಸಿದ್ದೀನಿ. ಮತ್ತು ಈ ಗ್ರೀನ್ ಒಂದು, ಹಾಂ ಇಲ್ಲಿದ್ದಾವೆ ನೋಡು, ಇವೆಲ್ಲ ಹೇಗಿವೆ? ನಿನಗೆ ತುಂಬ ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿನಗೆ. ನಿನ್ಗೆ ಓಕೆ ಅಲ್ವಾ? ಹಾಂ ಅಕ್ಕ, ಎಲ್ಲನೂ ಚೆನ್ನಾಗಿದೆ. ನೀನು ನೋಡವ, ನಿಂಗೆ ಯಾವ್ದಾರು ಇಷ್ಟ ಆಯ್ತಲ್ಲ, ಎಲ್ಲ ಅಷ್ಟೊಂದು ಸೀರೆ ಅವೆ ನೋಡು. ನನಗೆ ಪರ್ಪಲ್ ಕಲರ್ ಸೀರೆ ಇಷ್ಟ ಆಯ್ತು, ಅದು ಚೆನ್ನಾಗಿದೆ ಅಲ್ವಾ? ಹಾಂ ಹೌದು, ಅದು ತುಂಬ ಚೆನ್ನಾಗಿದೆ, ಅದು ತಗೊಳ್ಳೋಣ. ನೋಡು, ಬೇರೆ ಬೇರೆ ಯಾವ್ದು ಬೇಕು ನಿನ್ಗೆ, ಎಷ್ಟು ಸೀರೆ ಬೇಕೋ ಅಷ್ಟು ಸೀರೆ ತಗೋ. ನೋಡು ಕವಿತಾ ಹೇಳ್ತಾರಲ್ಲ, ನೋಡು ಸರಿಯಾಗಿ ನಿಂಗೆ ಎಷ್ಟು ಬೇಕು ಯಾವ್ದು ಬೇಕು ಎಲ್ಲ ತಗೋ. ಅಯ್ಯೋ, ಈ ಕವಿತಾ ಒಬ್ಳು ದಡ್ಡಿ, ಅವರೆಲ್ಲ ಅಷ್ಟೊಂದು ಹೇಳ್ತಿದ್ದಾರೆ, ಎಷ್ಟು ಬೇಕಷ್ಟು ತಗೋ, ಯಾವ್ದು ಬೇಕೋ ತಗೋ ಅಂತ. ಇವಳು ಒಂದೊಂದು ಹುಡುಕ್ತಾ ಇದ್ದಾಳಲ್ಲ. ಇಲ್ಲಿ ನೋಡು ಕವಿತಾ, ಇವೆಲ್ಲ ಹೆಂಗಿದಾವೆ, ನಿನಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೋಡು ಕೀರ್ತಿ, ಇದು ಹೆಂಗಿದೆ? ಅಯ್ಯೋ ಅಕ್ಕ, ಅದು ಬರೀ ಸೀರೆ ಇಪ್ಪತ್ತೈದು ಸಾವಿರ ಅಷ್ಟೇನೆ, ಬೇಡ ಬಿಡಿ ಅದು, ಇನ್ನು ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ನೋಡಿ. ಯಮ್ಮ ದುರ್ಗಾದೇವಿ, ಬರೀ ಇಪ್ಪತ್ತೈದು ಸಾವಿರ ಅಂತಾರಲ್ಲ, ಮತ್ತೆ ಇವರೆಲ್ಲ ನೋಡ್ತಿರೋದು ಎಷ್ಟಿರ್ಬೋದು? ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆನೇ ಬರೀ ಅಷ್ಟೇ ಅಂತಾರಲ್ಲ, ಮತ್ತೆ ಅವ್ರು ತಗೊಂಡಿರೋದೆಲ್ಲ ಎಷ್ಟಿರ್ಬೋದು? ಹಂಗಾದ್ರೆ ಲಕ್ಷಾನ್ಗಟ್ಲೆ ಇರ್ತೈತಿ ಆ ಸೀರೆ ಬೆಲೆ ಎಲ್ಲ. ಹ್ಮ್ ಯಪ್ಪ, ಅಷ್ಟೊಂದು ದುಡ್ಡ ಆ ಸೀರೆ, ಅಷ್ಟೊತ್ತಿಗೆಲ್ಲ ಚಿನ್ನನೇ ಬರ್ತೈತಿ. ಒಡವೆನೂ ತಗೊಬೇಕು ಅಂತಿದ್ರು, ಸೀರೆಗೆ ಲಕ್ಷಾನ್ಗಟ್ಲೆ ಕೊಟ್ರೆ ಇನ್ನು ಒಡವೆಗ ಅದಕ್ಕೆಲ್ಲ ಎಷ್ಟಿರ್ತೈತಿ ದುಡ್ಡು? ಅಮ್ಮ, ಅಷ್ಟೊಂದು ದುಡ್ಡು ಎಲ್ಲಿ ಮಾಡ್ದಾರ ಇವರು? ಈ ಸಂಬಂಧ ನಮ್ಮ ಅತ್ತೆ ಕವಿತಂಗೆ ಎಲ್ಲಿ ಹುಡ್ಕಿದ್ರು? ಕವಿತಾ ಭಾಳ್ ಪುಣ್ಯ ಮಾಡಾಳ. ನೋಡವಾ, ನೋಡು ನೋಡು, ತಗೋ ತಗೋ. ಇದಕ್ಕೆ ಇಪ್ಪತ್ತೈದು ಸಾವಿರ ಅಂದ್ರೆ ಇನ್ನು ಅದಕ್ಕೆಲ್ಲ ಎಷ್ಟಿರ್ಬೋದು? ಅಯ್ಯೋ, ದುಡ್ಡಿನ ಬಗ್ಗೆ ನೀನು ಯಾಕೆ ಯೋಚನೆ ಮಾಡ್ತಿ ಕವಿತಾ, ನಿಂಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೋ. ಆಗಲ್ಲ ಅತ್ತೆ, ಸುಮ್ಮನೆ ಯಾಕೆ ಸೀರೆಗೆ ಅಷ್ಟೊಂದು ದುಡ್ಡು? ಅಯ್ಯೋ, ಮದುವೆ ಒಂದೇ ಸಲ ಆಗೋದು, ಚೆನ್ನಾಗಿ ಒಳ್ಳೊಳ್ಳೆ ಸೀರೆ ತಗೋ. ನೀನೇ ನೀನು ಎಲ್ಲನೂ ಹೇಳ್ಕೊಡ್ಬೇಕಾ ನಿಂಗೆ? ಆದರೂ ಅಷ್ಟೊಂದು ದುಡ್ಡು ಕೊಟ್ಟು ಯಾಕೆ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತೀಯಾ? ಸುಮ್ಮ ಸೀರೆ ನೋಡು. ಸರಿ, ನನ್ಗಿಷ್ಟೇ ಸಾಕು. ಅಯ್ಯೋ ಒಳ್ಳೆ ಹುಡುಗಿ ಕೀರ್ತಿ, ನೀನೇ ಸೆಲೆಕ್ಟ್ ಮಾಡಮ್ಮ.
ಆ ಕವಿತಂಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸೀರೆ ಸೆಲೆಕ್ಟ್ ಮಾಡಿಬಿಡು. ಅದನ್ನ ಸೈಡ್ಗಿಟ್ಟು ನಿಮ್ಮೆಲ್ರಿಗೂ ತಗೊಳ್ಳಿ. ಹಾಂ ಆಯ್ತತ್ತೆ. ಆಯ್ತಾ ನೋಡು, ಯಾವ್ದಾದ್ರು ಟ್ರಯಲ್ ಮಾಡ್ತೀಯಾ? ಟ್ರಯಲ್ ಮಾಡು, ಹೇಗೆ ಕಾಣಿಸುತ್ತೆ ಅಂತ ವೇರ್ ಮಾಡಿ ತೋರಿಸ್ತೆ. ಪರವಾಗಿಲ್ಲ ಅಕ್ಕ, ಹಾಗೆ ತಗೊಳ್ಳೋಣ. ಹೌದಾ, ಸರಿ ಬಿಡು, ಆಯಿತು. ಪಾರ್ವತಿ ಅವರೇ, ನೀವು ನೋಡಿ, ನಿಮಗೆ ನಿಮ್ಮ ಮನೆಯವ್ರಿಗೆಲ್ಲ, ನಿಮ್ಮ ಸೊಸೆ, ನಿಮ್ಮ ಮಕ್ಕಳು ಎಲ್ರಿಗೂ ಸೀರೆಗಳು ತಗೊಳ್ಳಿ. ಮದುವೆಗೆ ಅಂತ ಮತ್ತೆ ಬಟ್ಟೆ ತಗೊಳ್ಳೋದೇ ಬೇಡ. ಯಾರ್ಯಾರಿಗೆ ಬಟ್ಟೆ ತಗೋಬೇಕು, ದೊಡ್ಡವ್ರಿಗೆ, ಮಕ್ಳುಗಳಿಗೆ ಎಲ್ಲನೂ ಇಲ್ಲೇ ತಗೊಂಬಿಡಿ. ಎಲ್ಲರಿಗೂ ಒಂದೇ ಕಡೆ ಸಿಗುತ್ತೆ. ಇಲ್ಲಿ ಸೀರೆಗಳು ತಗೊಳ್ಳಿ, ಎಷ್ಟು ಜನಕ್ಕೆ ಬೇಕೋ ಎಲ್ಲರಿಗೂ ತಗೊಳ್ಳಿ. ನಿಮ್ಮ ಹೆಣ್ಮಕ್ಳಿಗೆ, ನಿಮ್ಮ ಸಂಬಂಧಿಕರಿಗೆ, ನೀವು ಯಾರ್ಯಾರಿಗೆ ಸೀರೆ ತಗೋಬೇಕು, ಬಟ್ಟೆ ತಗೋಬೇಕು ಅಂತಿದ್ದೀರಾ, ಎಲ್ರಿಗೂ ಇಲ್ಲೇ ತಗೊಳ್ಳಿ. ಅಯ್ಯೋ ಬೇಡ ಅಕ್ಕ, ಎಲ್ರಿಗೂ ಯಾಕೆ ಇಲ್ಲಿ? ಮದುವೆ ಹೆಣ್ಣಿಗೆ ಮಾತ್ರ ತಗೊಳ್ಳೋದ ಇಲ್ಲಿ, ನಾವೆಲ್ಲ ಬೇರೆ ಯಾವ್ದಾದ್ರು ಅಂಗಡಿಲಿ ತಗೋತೀವಿ. ಇಲ್ಲಿ ಒಸಿ ದುಡ್ಡಾ? ಅಯ್ಯೋ, ನಿಮ್ಗೆ ಮೊದಲೇ ಹೇಳಿದ್ದೀನಿ ನಾನು, ಅದ್ರ ಬಗ್ಗೆ ದುಡ್ಡಿನ ಬಗ್ಗೆ ಮಾತಾಡಬೇಡಿ ಅಂತ. ಎಷ್ಟಾದರೂ ಖರ್ಚಾಗಲಿ, ನಾನು ಹೇಳಿಲ್ವಾ ದುಡ್ಡಿನ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ ಅಂತ? ಏನಪ್ಪ ನೀವು ಅಷ್ಟು ಹೇಳಿದ್ರು ಮತ್ತೆ ಮತ್ತೆ ಅದೇ ಮಾತಾಡಿ ಬೇಜಾರು ಮಾಡ್ತೀರಲ್ಲ. ಅಯ್ಯೋ ಅಕ್ಕ, ಅಯ್ಯೋ ಬೇಜಾರು ಮಾಡ್ಕೋಬೇಡಿ, ಹಂಗಲ್ಲ. ಮತ್ತಿನ್ನೇನು, ಸುಮ್ಮನೆ ತಗೊಳ್ಳಿ. ನಿಮ್ಮ ಮಕ್ಳಿಗೆ, ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಸೊಸೆನೂ ಇಲ್ಲೇ ಇದ್ದಾಳಲ್ಲ ಅವಳಿಗೆ. ನೀನು ನೋಡಮ್ಮ, ಯಾವ ಸೀರೆ ಇಷ್ಟ ಆಗುತ್ತೆ ನೋಡು, ಎಷ್ಟು ಬೇಕು ತಗೋ. ಹಾಂ ಹಾಂ ಸರಿ ಸರಿ ಆತ್ರಿ. ನೋಡಿ, ನಿಮ್ಗೆ ಯಾವ್ಯಾವ್ದು ಇಷ್ಟ ಆಗುತ್ತೆ ಅಂತ ತಗೊಳ್ಳಿ. ಅವರೇ, ನೀವು ನೋಡಿ, ನಿಮ್ಮ ಮಕ್ಳುಗಳಿಗೆ, ನಿಮ್ಮ ನಾದ್ನಿಗೆ, ನಿಮ್ಮ ಅತ್ತೆಗೆ, ಪ್ರತಿಯೊಬ್ಬರಿಗೂ ತಗೊಳ್ಳಿ. ಮಕ್ಳಿಗೆಲ್ಲ ಕೆಳಗಡೆ ಇದೆ, ಅಲ್ಲಿ ನೋಡೋಣ. ಮತ್ತೆ ಮದ್ವೆಗೆ ಅಂತ ಬಟ್ಟೆ ಅಂಗಡಿಗೆ ಹೋಗ್ಬಾರ್ದು, ಎಲ್ಲರಿಗೂ ನೆನ್ಪು ಮಾಡ್ಕೊಂಡು ತಗೊಳ್ಳಿ. ಹಾಂ ಸರಿ ಅಕ್ಕ, ಆಯ್ತು. ಗೋಲ್ಡ್ ಸ್ಯಾರಿ ಎಷ್ಟು ಚೆನ್ನಾಗೈತಲ್ವಾ, ಅದನ್ನ ತಗೊಳ್ಳು ಬೇಡವೋ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.